Davangere ಹರಿಹರದಲ್ಲಿ ಅಯೋಧ್ಯೆ ಮಂತ್ರಾಕ್ಷತೆ ವಿತರಣೆಯನ್ನು ಮಾಡಲಾಗ್ತದೆ. ರಾಮ, ಲಕ್ಷ್ಮಣ, ಸೀತಾ ವೇಷಧಾರಿ ಮಕ್ಕಳಿಂದ ಸಿಹಿ ವಿತರಣೆ. ಇದನ್ನು ನೋಡ್ತಾ ಇದ್ರೆ ದೇಶಾದ್ಯಂತ ಈಗಾಗಲೇ ರಾಮ ದೇವಸ್ಥಾನದ ಅಥವಾ ರಾಮದೇವರ ಲೋಕಾರ್ಪಣೆ ಏನಿದೆ ಅಥವಾ ಪ್ರಾಣ ಪ್ರತಿಷ್ಠಾಪನೆ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಕಳೆದೊಂದು ವಾರದಿಂದ ಮಂತ್ರಾಕ್ಷತೆ ತಲುಪಿಸುವಂಥ ವಿಶಿಷ್ಟ ಕಾರ್ಯ ನಡೀತಾ ಇದೆ. ಇದರ ನಡುವೆ ಈಗ ರಾಮೋತ್ಸವವನ್ನು ಅದ್ಧೂರಿಯಾಗಿ ರಾಜ್ಯಾದ್ಯಂತ ದೇಶಾದ್ಯಂತ ಮಾಡಲಾಗ್ತದೆ. ಹರಿಹರದಲ್ಲಿ ಮಂತ್ರಾಕ್ಷತೆಯನ್ನು ವಿತರಣೆ ಮಾಡಲಾಗ್ತದೆ. ರಾಮ, ಲಕ್ಷ್ಮಣ, ಸೀತಾ ವೇಷಧಾರಿ ಮಕ್ಕಳಿಂದ ಸಿಹಿ ವಿತರಣೆ ಮಾಡಲಾಗ್ತದೆ. ಇನ್ನು ಆ ಮಕ್ಕಳ ಪಾದವನ್ನು ಮುಟ್ಟಿ ಸಹಜವಾಗಿಯೇ ಸಾರ್ವಜನಿಕರು ಕೂಡ ದೇವಿ ಸ್ವರೂಪವನ್ನು ಮನಸ್ಸಲ್ಲೇ ನೆನೆಸ್ಕೋತಾ ಇದ್ದಾರೆ. ಯಾಕೆಂದರೆ ಮಕ್ಕಳು ಅಂದರೆ ದೇವರ ಸಮಾನ. ಹಾಗಾಗಿ ರಾಮನನ್ನು ಮಕ್ಕಳ ಮೂಲಕ ನೋಡೋ ಮೂಲಕ ಒಂದು ವಿಶಿಷ್ಟವಾದಂಥ ಅನುಭೂತಿಯನ್ನು ಪಡೀತಾ ಇದ್ದಾರೆ. ಇನ್ನು ರಾಮೋತ್ಸವವನ್ನು ತುಂಬ ಅದ್ಧೂರಿಯಾಗಿ ಆಚರಿಸಲಾಗ್ತಾ ಇದೆ. ದೇಶಾದ್ಯಂತ ಈಗಾಗಲೇ ಒಂದು ಬಹುದೊಡ್ಡ ರೀತಿಯಲ್ಲಿ ಇದನ್ನು ಆಚರಿಸಲಾಗ್ತಾ, ಹಬ್ಬದ ಮಾದರಿಯಲ್ಲಿ ಆಚರಿಸಲಾಗ್ತಾ ಇದೆ. ಯಾಕೆಂದರೆ ಈಗಾಗಲೇ ಅನೇಕ ಕಡೆ ರಾಜ್ಯ ಸೇರಿದಂತೆ ದೇಶದ ವಿವಿಧ ಭಾಗದಲ್ಲಿ ಶ್ರೀರಾಮನ ಆರಾಧನೆಯೇ ಆರಂಭವಾಗಿದೆ. ಅಂಥದ್ರಲ್ಲಿ ಅಯೋಧ್ಯೆಯ ಶ್ರೀರಾಮ ಎಲ್ಲೋ ನಮ್ಮ ಮನೆಗೆ ಬರ್ತಾ ಇದ್ದಾನೋ ಅನ್ನುವಂಥ ಭಾವವನ್ನು ಈ ಮಕ್ಕಳ ಮೂಲಕ ಅಲ್ಲಿನ ಸಾರ್ವಜನಿಕರು ಕಾಣ್ತಾ ಇದ್ದಾರೆ. ಇದು Davangere ಯ ಹರಿಹರದಲ್ಲಿ ಕಂಡುಬಂದಂಥ ದೃಶ್ಯ.
ಹುಷಾರ್, ಅಲ್ಲಿ ನೋಡಲ್ಲಿ, ಅಲ್ಲಿ ನೋಡಲ್ಲಿ, ಹಾ ಕೆಳ ನೋಡ್ಬಾರ್ದು. ಕೈ ಹಿಂಗ್ ಹಿಡ್ಕೊ, ಹಿಂಗ್ ಹಿಡ್ಕೊ, ಹಾ ಹಿಂಗ್ ಹಿಡ್ಕೊ, ಹಾ ಆ ಕಡೆ ನೋಡು, ಆ ಕಡೆ ನೋಡು, ಕೈ ಸ್ಟ್ರೈಟ್ ಮಾಡಿ, ಅಲ್ಲಿ ನೋಡು, ಅಲ್ಲಿ ನೋಡು, ಮುಂದ್ ನೋಡು, ಹಾ ಸ್ಮೈಲ್ ಮಾಡ್ಬೇಕು ಎಲ್ಲರೂ. ಕೆಳ ನೋಡ್ಬಾರ್ದು, ಮೇಲ್ ಕುಶಾಲ್ ಮೇಲ್ ನೋಡಲ್ಲಿ,
ನೀವು ಫ್ರೀ ಆಗಿರ್ರಪ್ಪ, ನೀವ್ ಹೆಂಗಾರ ಇರ್ರಿ, ನೀವ್ ಹೆಂಗಾರ ಇರ್ರಿ, ಆರಾಮಾಗಿ ನಿಂತ್ಕೊಳ್ರಿ ಅಷ್ಟೇ.
ಇಲ್ಲಿ ನೋಡು ಮರಿ, ಮೇಲೆ ನೋಡು, ಸೀತಾ ಮಾತೆ ಅಲ್ಲ
ಇಲ್ಲಿ ನೋಡಿ.
ಅಲ್ಲ ಲಕ್ಷ ಏನೋ ಮಾಡಕತ್ತಾರ ನನಗೆ ಅಂತ ಅವ್ರು.
ಲಕ್ಷ್ಮಣ. ಮುಂದೆ ನೀವೇ ಎತ್ತಂడి, ನೀವೇ పెట్టండి, ಎತ್ಕೊಂಡು.
ಆಂಜನೇಯ ತಲೆ ಎತ್ತಮ್ಮ, ತಲೆ ಎತ್ರಿ.
ಲಕ್ಷ್ಮಣ ಮೇಲ್ ನೋಡಪ್ಪ, ಅವ್ನು ನಮ್ಮನೆ ಯಾವತ್ತು ಇವತ್ತೇನೋ ಮಾಡ್ತಾರಲ್ಲ ಅಂತ ಅವನು.
ಮೇಲ್ ನೋಡಲ್ಲಿ, ಅಂಕಲ್ ನೋಡ, ಅಂಕಲ್ ಎಲ್ಲ ಅದ್ರಲ್ಲಿ ಬೌಲಲ್ಲಿ ಚಾಕ್ಲೇಟ್ ಇಟ್ಕೊಂಡವ್ರ ನೋಡಲ್ಲಿ.
ಇನ್ನು KS Eshwarappa ಅವರಿಂದಲೂ ಕೂಡ ಅಯೋಧ್ಯೆಯ ಮಂತ್ರಾಕ್ಷತೆಯನ್ನು ಹಂಚಿಕೆ ಮಾಡಲಾಯಿತು. ಈಶ್ವರಪ್ಪ ಮತ್ತು ಪುತ್ರ ಕಾಂತೇಶ್ರಿಂದ ಮಂತ್ರಾಕ್ಷತೆ ವಿತರಣೆಯನ್ನು ಮಾಡಲಾಗ್ತಾ ಇದೆ. ಮನೆ ಮನೆಗೆ ತೆರಳಿ ಮಂತ್ರಾಕ್ಷತೆಯನ್ನು ಕೊಡ್ತಾ ಇದ್ದಾರೆ. ಇನ್ನು ಜನವರಿ 22ಕ್ಕೆ ಅಯೋಧ್ಯೆಯಲ್ಲಿ ಬಾಲರಾಮನ ವಿಗ್ರಹ ಪ್ರತಿಷ್ಠಾಪನೆ ಆಗುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಈಶ್ವರಪ್ಪನವರು ಕೂಡ ಮನೆ ಮನೆಗೆ ತೆರಳಿ ಮಂತ್ರಾಕ್ಷತೆಯನ್ನು ವಿತರಣೆ ಮಾಡ್ತಾ ಇರುವಂಥದ್ದು ಈಗ ಸಾಮಾನ್ಯ ದೃಶ್ಯವಾಗಿದೆ. ಪ್ರಮುಖವಾಗಿ ಜನವರಿ 22ಕ್ಕೆ ಅಯೋಧ್ಯೆಯಲ್ಲಿ ಬಾಲರಾಮನ ವಿಗ್ರಹ ಪ್ರತಿಷ್ಠಾಪನೆ ಆಗುತ್ತೆ. ಇದನ್ನೇ ಒಂದು ವಿಶೇಷವಾದಂಥ ಸಂದರ್ಭದಲ್ಲಿ ಮನೆ ಮನೆಗೂ ಕೂಡ ಮಂತ್ರಾಕ್ಷತೆಯನ್ನು ತಲುಪಿಸೋ ನಿಟ್ಟಿನಲ್ಲಿ ಈಗ ಮನೆಯಲ್ಲಿ ದೀಪ ಬೆಳಗುವಂತೆ ಪ್ರಧಾನಿ ಕೂಡ ಕರೆ ಕೊಟ್ಟಿರುವಂಥ ಹಿನ್ನೆಲೆಯಲ್ಲಿ ಅದನ್ನು ಕೂಡ ಈಶ್ವರಪ್ಪನವರು ಮತ್ತು ಅವರ ಪುತ್ರ ಈಗ ಮನೆ ಮನೆಗೆ ತೆರಳಿ ಒಂದು ಮನವರಿಕೆ ಮಾಡುವಂಥ ಕೆಲಸವನ್ನು ಮಾಡ್ತಿದ್ದಾರೆ.
ಅಯೋಧ್ಯೆಯಲ್ಲಿ ರಾಮನ ಪ್ರತಿಷ್ಠಾಪನೆ ಆಗ್ತಾ ಇದೆ.
ಇದ್ರ ಜೊತೆಗೆ ಎಲ್ಲರಿಗೂ ಕೂಡ ತೆರಳಿ ಮಂತ್ರಾಕ್ಷತೆಯನ್ನು, ಅಯೋಧ್ಯೆಯಿಂದ ಬಂದಿರುವಂಥ ಮಂತ್ರಾಕ್ಷತೆಯನ್ನು ಮನೆ ಮನೆಗೂ ತೆರಳಿ ಕೊಡ್ತಾ ಇದ್ದಾರೆ.
ಅವತ್ತು ಇಲ್ಲೂ ಕೂಡ ಇಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಒಂದು ಪೂಜೆ ಪುನಸ್ಕಾರ ಅಲ್ಲೇನೇ ನಡೀತಾ ಇದೆ, ದೊಡ್ಡ ಸ್ಕ್ರೀನಲ್ಲಿ ಹಾಕಿ ಇಲ್ಲಿ ಪೂಜೆನ ಹಾಕಿ ಎಲ್ಲ ನೋಡೋಕೆ ಅವಕಾಶ ಆಗುತ್ತೆ. ಬೆಳಿಗ್ಗೆ 11 ಗಂಟೆಗೆ ಇಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ 22ಕ್ಕೆ.
ರಾಮ ಜಯ ರಾಮ ಜಯ ಜಯ ರಾಮ.
ಎಚ್ ಆಂಜನೇಯ ತುಂಬಾ ಟೀಕೆ ಮಾಡಿದ್ದಾರೆ.
ಯಾರು ಪ್ರಭು ಶ್ರೀರಾಮಚಂದ್ರನ ಭಕ್ತರಿದ್ದಾರೆ, ಯಾರು ಪ್ರಭು ಶ್ರೀರಾಮಚಂದ್ರನ ಭಕ್ತರಿದ್ದಾರೆ ಅಂಥವ್ರಿಗೆ ಮಾತ್ರ ಆಹ್ವಾನ ಬಂದಿದೆ. ರಾಜಕಾರಣವನ್ನು ರಾಮ ಮಂದಿರದ ದೃಷ್ಟಿನಲ್ಲಿ ಯಾರು ಯೋಚನೆ ಮಾಡ್ತಾರೋ ಅಂಥವ್ರಿಗೆ ಯಾರಿಗೂ ಕೂಡ ನಾವು ಕೇಂದ್ರದ ನಾಯಕರು ಆಹ್ವಾನ ಕೊಟ್ಟಿಲ್ಲ.
ಅದು ಬಿಜೆಪಿ ರಾಮ ಅಂತಾರೆ ಸರ್. ಬಿಜೆಪಿ Ayodhya Rama ಅಂದ್ರೆ ಬಿಜೆಪಿ ರಾಮ
ಅದಕ್ಕೆ ನಾನು ಹೇಳ್ತಿರೋದು, ಅವ್ರ ಲೆಕ್ಕದಲ್ಲಿ ರಾಜಕಾರಣದ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ, BJP Rama ಅಂತ ಯೋಚನೆ ಮಾಡ್ತಿದ್ದಾರೆ. BJP Rama ಅಂತ ಯಾರು ಯೋಚನೆ ಮಾಡ್ತಾರೋ ಅಂಥವರಿಗೆ ಕೇಂದ್ರದ ಈ ಸಮಿತಿಯವರು ಯಾರಿಗೂ ಕೂಡ ಈ ಆಹ್ವಾನ ಕೊಟ್ಟಿಲ್ಲ. ನಿಜಕ್ಕೂ ಯಾರು ರಾಮ ಭಕ್ತರಿದ್ದಾರೆ, 496 ವರ್ಷಗಳಿಂದ ಗುಲಾಮರಾಗಿ ನಾವು ಬಿದ್ದಿದ್ದೀವಿ ಅನ್ನೋಂಥ ನೋವು ಯಾರು ಪಟ್ಕೊಂಡಿದ್ದಾರೆ, ಅಲ್ಲಿ ರಾಮ ಮಂದಿರ ಆಗಲೇಬೇಕು ಅಂತ ಯಾರು ಅಪೇಕ್ಷೆ ಪಟ್ಕೊಂಡು ಹೋರಾಟ ಮಾಡ್ಕೊಂಡ್ಬಂದಿದ್ದಾರೆ ಅಂಥವ್ರೆಲ್ರಿಗೂ ಕೂಡ ಆ ಒಂದು ಕಾರ್ಯಕ್ರಮಕ್ಕೆ ಜನವರಿ 22ನೇ ತಾರೀಕು ಕಾರ್ಯಕ್ರಮಕ್ಕೆ ಬನ್ನಿ ಅಂತ ಕರಿತಾ ಇದ್ದೀವಿ. ಹಾಗಾಗಿ ನಾನು ಯಾವುದೋ ವ್ಯಕ್ತಿಗಳ ಹೆಸರು, ಅವ್ರ ಸ್ಥಾನಮಾನಗಳ ಬಗ್ಗೆ ನಾನು ಹೇಳ್ತಲ್ಲ, ಪವಿತ್ರವಾದ ಕೆಲಸ ನಾವು ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಈಗ ನಾನು ರಾಜಕಾರಣವನ್ನು ಬೆರೆಸೋದಕ್ಕೆ ಇಷ್ಟಪಡಲ್ಲ.
ಅಲ್ಲ ಸರ್, ಆಗಲ್ಲ ಸರ್. ಮತ್ತೆ ಎಚ್ ಆಂಜನೇಯ ತುಂಬಾ ಟೀಕೆ ಮಾಡಿದ್ದಾರೆ.
ಯಾರು ಪ್ರಭು ಶ್ರೀರಾಮಚಂದ್ರನ ಭಕ್ತರಿದ್ದಾರೆ, ಯಾರು ಪ್ರಭು ಶ್ರೀರಾಮಚಂದ್ರನ ಭಕ್ತರಿದ್ದಾರೆ ಅಂಥವ್ರು.
ಸುದ್ದಿ ಮುಂದುವರಿತಾ ಚಿಕ್ಕದೊಂದು ಬ್ರೇಕ್ನ ಬಳಿಕ. ಏ ಮಗ, ರಾ ಫುಟೇಜಲ್ಲ ಹಂಗೆ ಬಿಡ್ಬೋಡ್ವು, ಅದೇನೋ ಮಾತೆಲ್ಲ ಏನೇನೋ ಬರ್ತಾ ಇರುತ್ತೆ. ಸ್ಮೈಲ್ ಕೊಡು ಪುಟ, ಕಾಲು ಮುಂದೆ ಬಾ ಮುಂದೆ ಬಾಲ ಅಂತ ಹೇಳ್ತಿರ್ತೀರಿ. ಹಲೋ, ಅದಕ್ಕೆ ಮ್ಯೂಸಿಕ್ಕಾರು ಹಾಕ್ಕೊಳ್ಳೋ. ಏನೋ ನೀನೊಬ್ಬ ಪ್ರೊಡ್ಯೂಸರಾಗಿ ಏನು ಯೋಚನೆ ಮಾಡಲ್ಲ ಮಾರಯ್ಯ, ಸುಮ್ಮನೆ ತೆಗೆದು ಹೇಳ. ವಿಷುವಲ್ ಬರ್ತಾ ಇರತ್ತಲ್ಲ, ಟಿವಿಲಿ ಬಂದ ಮೇಲೆ ಆದರೂ ಕೂಡ ಹೇಳ್ಕೋಬೇಕು ತಾನೆ, ಟಕ್ಕಂತ ಯೋಚನೆ. ಏನೋ ಯಾವುದಕ್ಕೂ ಯಾವುದೋ ಬೀಜ ಆಗ್ತೀಯ ಜಪಾನ್ ಅಂತ. ಲೋಕಿ ಕತೆ ಬಿಡ್ತಾನಲ್ಲಿ. ಅದು ಏನಪ್ಪ ಈ ನಡುವೆ ಪ್ಯಾನಲ್ ಪ್ರೊಡ್ಯೂಸಿಂಗ್ ಅದು ಏನು ಅಷ್ಟು ಒದ್ದಾಡ್ತಾರೋ ಎಷ್ಟು.